ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ ಪುಣ್ಯತಿಥಿಯನ್ನು ಹೇಗೆ ಆಚರಿಸಬೇಕು? ಸತ್ಪುರುಷರ ಪುಣ್ಯತಿಥಿಯನ್ನು ಹೇಗೆ ಆಚರಿಸುತ್ತೀರಿ? ಅಂದು ಮಾಡಿದ ನಿಯಮವು ಅಖಂಡವಾಗಿ ಉಳಿಯುವಂತಿರುತ್ತದೆ. ಆದ್ದರಿಂದ ಅಂದಿನಿಂದ ನಾಮದ ಹೊರತಾಗಿ ಮಾತನಾಡುವುದೇ ಇಲ್ಲವೆಂದು ನಿಶ್ಚಯಿಸಬೇಕು. ನಾಮದಲ್ಲಿಯೇ ಇರುವ ಪ್ರಯತ್ನ ಮಾಡಬೇಕು. ಅಂದರೆ ಇಲ್ಲಿ ಬಂದು ಏನಾದರೂ ಮಾಡಿದ ಶ್ರೇಯ ಪ್ರಾಪ್ತವಾಗುತ್ತದೆ. ಇಲ್ಲಿ ಬರುವವರ ಹತ್ತಿರ ನಾನು ಇರಬೇಕೆಂದು ನಿಮಗೆ ಅನಿಸುತ್ತದೆ. ಆದರೆ ನೀವೇ ಬಾಗಿಲು ಹಾಕಿಕೊಂಡರೆ ನಾನಾದರೂ ಏನು ಮಾಡಲಿ? ಅತಿಥಿಗಳು ಮನೆಗೆ ಬಂದಾಗ ಬಾಗಿಲು ತೆಗೆಯದಿದ್ದರೆ ಅವರು ಏನು ಮಾಡಬಲ್ಲರು? ಅದರಂತೆ ವಿಷಯದಲ್ಲಿದ್ದು ಬಾಗಿಲು ಹಾಕಿಕೊಳ್ಳಬೇಡಿರಿ. ಯಾವಾಗಲೂ ಕಂಠದಲ್ಲಿ ನಾಮೋಚ್ಚಾರಣೆ ಇರಲಿ. ಅಂದರೆ ವಿಷಯದ ಆಕ್ರಮಣ ಆಗುವುದಿಲ್ಲ. ಈಗ ಕಲಿ ತುಂಬಾ ಪ್ರಬಲವಾಗುತ್ತಿರುತ್ತಾನೆ. ಅವನ ಆಕ್ರಮಣವನ್ನು ತಪ್ಪಿಸಬೇಕಾದರೆ ನಾಮದ ಮೇಲೆ ವಿಶ್ವಾಸವಿಡಿರಿ. ಯಾರು ಏನೇ ಹೇಳಿದರೂ ನಾಮವನ್ನು ಮಾತ್ರ ಬಿಡಬೇಡಿರಿ. ನೀರಿನ ಪ್ರವಾಹವು ಪ್ರಬಲವಾಗಿ ಹರಿಯುತ್ತಿರುವಾಗ ದಂಡೆಯ ಮೇಲಿದ್ದ ಸ್ಥಿರವಾದ ಗಿಡಕ್ಕೆ ಹಗ್ಗದಿಂದ ಕಟ್ಟಿದ ವಸ್ತುವು ಹರಿದು ಹೋಗುವುದಿಲ್ಲ. ಅದರಂತೆ ನೀವು ನಾಮದ ಆಧಾರ ಹೊಂದಿದ್ದರೆ ಕಾಲವು ಏನೂ ಮಾಡಲಾರದು. ಸಮರ್ಥರು ನಾಮ ಸಮಾಸದಲ್ಲಿ ಹೇಳಿರುವುದೇನೆಂದರೆ, ನಾಮವೇ ರೂಪವೆಂದು ತಿಳಿದು ನಾಮ ತೆಗೆದುಕೊಳ್ಳುತ್ತಾ ಹೋಗಿರಿ. ಅಂದರೆ ರೂಪವು ತಾನಾಗಿಯೇ ಕಾಣುತ್ತದೆ. ಭಗವಂತನು ನಮ್ಮ ಅಂತಃಕರಣದಲ್ಲಿ ಪ್ರಕಟನಾಗುವನಾದ್ದರಿಂದ ನಾಮಸ್ಮರಣೆಯ ಸಹಾಯದಿಂದ ಅವನು ನಿಧಾನವಾಗಿ ಪ್ರಕಟವಾಗುತ್ತಾ ಹೋಗುವುದೇ ನಿಜವಾದ ಹಿತದ್ದು ಹಾಗೂ ಶಾಶ್ವತವಾದದ್ದು ಆಗಿರುತ್ತದೆ. ತಲೆಯ ಮೇಲೆ ಕೈಯಿಟ್ಟಾಗ ಚಮತ್ಕಾರವಾಗುವುದು, ಏನಾದರೂ ತೇಜ ಕಾಣುವುದು, ದೃಷ್ಟಾಂತವಾಗುವುದು ಮುಂತಾದ ವಿಷಯಗಳು ತಾತ್ಪೂರ್ತಿಕವಾಗಿರುತ್ತದೆ. ಅಶಕ್ತನಾದ ಕೃಶನಾದ ಮನುಷ್ಯನು ಸ್ಥೂಲಕಾಯನಾಗುವುದಕ್ಕಾಗಿ ಮೈಗೆ ಬಾವು ಬರಬೇಕು ಎಂದರೆ ಅದು ಹುಚ್ಚುತನದ್ದಾಗಿರುತ್ತದೆ.
ಇದಕ್ಕೆ ತದ್ವಿರುದ್ಧವಾಗಿ ಅವನು ಸರಿಯಾಗಿ ಔಷಧ ತೆಗೆದುಕೊಂಡರೆ ಅವನು ಸ್ಥೂಲಕಾಯನಾಗದೇ ಇರಬಹುದು, ಆದರೆ ಅವನ ಶರೀರ ಮಾತ್ರ ಗಟ್ಟಿಯಾಗುವುದು. ಅದರಂತೆ ಪರಮಾರ್ಥದ ಅನುಭವ ಇರುತ್ತದೆ. ಹಾಗೂ ಈ ಅನುಭವವು ಬೆಳೆಯುತ್ತಾ ಹೋಗುವುದಕ್ಕಾಗಿಯೇ ಪುಣ್ಯತಿಥಿಯನ್ನು ಆಚರಿಸಬೇಕು. ನಾಮಸ್ಮರಣೆಯನ್ನು ನಿರಂತರ ಮಾಡುವುದರಿಂದ ಇಂದಿಲ್ಲ ನಾಳೆ ಭಗವಂತನ ಪ್ರೇಮ ಬಂದೇ ಬರುತ್ತದೆ. ಪ್ರಪಂಚದ ಗೊಂದಲದಲ್ಲಿ ಭಗವಂತನ ಸ್ಮರಣೆಯನ್ನು ಇಡುವುದಕ್ಕಾಗಿ ಉತ್ಸವ, ಹಬ್ಬ, ಪುಣ್ಯತಿಥಿ ಮುಂತಾದವುಗಳನ್ನು ಆಚರಿಸುತ್ತಾರೆ. ನಿಜವಾಗಿಯೂ ಪ್ರಾಪಂಚಿಕರಿಗೆ ಎಷ್ಟು ಪಾಶಗಳಿರುತ್ತವೆ. ದುಡ್ಡು, ಲೌಕಿಕ, ಮಕ್ಕಳು, ಮಿತ್ರರು, ಆಪ್ತರು ಮುಂತಾದವುಗಳು ಪಾಶವೇ ಆಗಿರುತ್ತದೆ. ಇಂಥ ಅನೇಕ ಪಾಶಗಳಲ್ಲಿಯೂ ನಾಮವನ್ನು ಅಭಿರುಚಿಯಿಂದ ತೆಗೆದುಕೊಳ್ಳುವುದು ಎಷ್ಟು ಕಠಿಣವಾಗಿರುತ್ತದೆ. ಇವೆಲ್ಲವುಗಳಲ್ಲಿ ಸ್ಥಿರವಾಗಿ ಉಳಿಯುವ ಮನುಷ್ಯನು ಅತ್ಯಂತ ಬಲಶಾಲಿಯಾಗಿರಬೇಕಾಗುತ್ತದೆ. ನಾಮದ ಹಿಂದೆ ಭಗವಂತನ ಅಸ್ತಿತ್ವವಿರುತ್ತದೆ. ನಾಮದ ಹಿಂದೆ ಭಗವಂತನ ಅಸ್ತಿತ್ವವಿರುತ್ತದೆ. ಆದ್ದರಿಂದ ಅದರೊಡನೆ ಸತ್ಸಂಗತಿಯೂ ಇರುತ್ತದೆ. ಪ್ರತಿಫಲದ ಅಪೇಕ್ಷೆಯನ್ನಿಡದೆ ಮನಃಪೂರ್ವಕ ನಾಮ ತೆಗೆದುಕೊಳ್ಳುವುದನ್ನು, ಪ್ರತಿಫಲದ ಅಪೇಕ್ಷೆಯನ್ನಿಡದೆ ಮನಃಪೂರ್ವಕ ನಾಮ ತೆಗೆದುಕೊಳ್ಳುವುದನ್ನು ಇಂದಿನಿಂದಲೇ ನಿಶ್ಚಯ ಮಾಡಬೇಕು. ಸತ್ಪುರುಷರ ಅಸ್ತಿತ್ವವು ಅವರ ದೇಹದಲ್ಲಿರದೆ ಅವರ ವಚನದಲ್ಲಿರುತ್ತದೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.